ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇವತ್ತು ಇವತ್ತೇ ಕಮಿಷನ್ ಮಾಡಿ
ಕಳೆದ ಇಪ್ಪತ್ತು ವರ್ಷ ಅಲ್ಲೇ ಕಳೆದಿದ್ದು, ಇಪ್ಪತ್ತು ವರ್ಷ ಅಂದ ಅಲ್ಲೇ ಇದ್ದೆ.
ಸಂಬಂಧಿಕರಿದ್ದಾರ?
ನಾನು ದತ್ತು ತಗೊಂಡಿದ್ದೆ ಅಲ್ಲಿಂದಲೇ ಸರ್.
ನೀನ್ ದತ್ತು ತಗೊಂಡಿದ್ದೆ ಆಯ್ತು. ಇವ್ರು ಅಲ್ಲೇ ಬೇರೆ ಸಂಬಂಧಿಕರಿದ್ದಾರ?
ಇಲ್ಲ ಇಲ್ಲ ಸರ್.
ಹಾ? ಅಕ್ಕ ತಂಗಿರು.
ಬಗ್ಗೆ ಕಾಳಜಿ ಇರೋದ್ರಿಂದ ಲಾಲ್ಬಾಗ್ನಲ್ಲಿ ಅವಕಾಶ ಕೊಟ್ಟರೆ.
ಲಾಲ್ಬಾಗ್ನಲ್ಲಿ ಮಾಡಿಲ್ಲ.
ಕಂಠೀರವ ಕಂಠೀರವ ಕಂಠೀರವ
ಬೇರೆ ಕಡೆ ಎಲ್ಲ
ಅಜ್ಜಿ
ಮಾಡ್ತೀವಿ ಅಂತ
ಊರಲ್ಲಿ
ಬೆಂಗಳೂರಲ್ಲೇ ಮಾಡೋದು. ಅಲ್ಲೆಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಬೆಂಗಳೂರಲ್ಲಿ ಮಾಡೋದು.
ಅಲ್ಲೆಲ್ಲ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ಮಾಡೋದು ಅಂತಿದೆ.
ನಾವು ಒಂಚೂರು ಆದೇಶ ಮಾಡಿದ್ರೆ
ಲಾಲ್ಬಾಗ್ ಪಾರ್ಕ್ ಅಂದ್ರೆ ಪರಿಸರ ಕೆಲಸ ಮಾಡಿದಾರಲ್ಲ ಸರ್,
ಹಾಗಾಗಿ ಕಂಠೀರವ
ಹಾ?
ಪರಿಸರಕ್ಕೆ ಮಾಡಿದಾರಲ್ಲ, ಅಲ್ಲೇ ಮಾಡ್ಕೊಟ್ರೆ ಒಂಚೂರು ಅನುಕೂಲ, ಶಾಶ್ವತವಾಗಿ ಹೆಸರು ಉಳ್ಕೊಳತ್ತೆ. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಅಜ್ಜಿ ಹೆಸರಲ್ಲಿ ಪಾರ್ಕ್ ಮಾಡಿದಿರಿ, ಸಾಲ್ ಮರದ ತಿಮ್ಮಕ್ಕ ನೆರಳು ಯೋಜನೆ ಮಾಡಿರಿ, ಎಲ್ಲ ಮಾಡಿದಿರಲ್ಲ.
ಲಾಲ್ಬಾಗಲ್ಲೇ ಉತ್ತಮ ಅನ್ಸುತ್ತೆ, ಅನುಕೂಲ ಆಗುತ್ತೆ, ಇದಾಗುತ್ತೆ ಅಂತ.
ಸ್ಮಾರಕ ಉಳ್ಕೊಳ್ಳುತ್ತೆ ಶಾಶ್ವತವಾಗಿ.
ಅಜ್ಜಿಯವರೊಂದು ಲೆಟರ್ ಇದೆ ಸರ್.
ಏನಿದು?
ಸಾಲು ಮರದ ತಿಮ್ಮಕ್ಕ ವಸ್ತು ಸಂಗ್ರಹಾಲಯವನ್ನು ಬೇಲೂರಿನ ಶ್ರೀ ಚೆನ್ನಕೇಶವ
ಚೆನ್ನಕೇಶವ
ಅದಲ್ಲ ಅದಲ್ಲ ಅದಲ್ಲ.
ನೂರ ನೂರ ಹದಿಮೂರು ವರ್ಷ.
ಈಗ ನೂರ ನೂರ ಹದಿನಾಲ್ಕು.
ನೂರ ಹದಿನಾಲ್ಕು ವರ್ಷ.
ನೂರ ಹದಿನಾಲ್ಕು.
ವರ್ಲ್ಡಲ್ಲಿ ಟಾಪ್ ಟೆನ್ ಅಲ್ಲಿ ಟಾಪ್ ಒನ್ ಪರಿಸರವಾದಿ ವರ್ಲ್ಡಲ್ಲಿ, ಬಿ ಬಿ ಸಿ ವಿಶ್ವದಲ್ಲಿ ನಲ್ವತ್ತು ಲಕ್ಷ ಮಕ್ಕಳು ಓದ್ತಾರೆ. ಬೇರೆ ಬೇರೆ ತರಗತಿಯಲ್ಲಿ ಇವ್ರ ಪಾಠ ಇದೆ, ತಮಿಳುನಾಡಲ್ಲಿದೆ, ಆಂಧ್ರದಲ್ಲಿದೆ, ಬೇರೆ ಬೇರೆ ರಾಜ್ಯದ ಯೂನಿವರ್ಸಿಟಿಯಲ್ಲಿ ಇವ್ರದ್ದು ಪಾಠ ಇದೆ ಸರ್. ನಮ್ಮ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದಾರೆ ಯಾರು ಇಲ್ಲ ಸರ್. ಸಾಮಾನ್ಯ ಒಂದು ಬಡತನದಲ್ಲಿ ಹುಟ್ಟಿ ಒಬ್ಬರ ಮನೇಲಿ ಜೀತಕ್ಕಿದ್ದು
ಕೊನೆ ಪಕ್ಷ ಕಂಠೀರವ ಆದ್ರೂ
ಅದು ಅಲ್ಲೇ ಇದ್ರೆ ಉತ್ತಮ ಅಂತ ಅವರು ಆಸೆ ಪಡ್ತಾ ಇದ್ದಿದ್ದು. ತುಂಬಾ ಗಿಡ ಮರ ಯಾವಾಗಲೂ ಅದರಲ್ಲೇ ಇರ್ತಾ ಇದ್ರಲ್ಲ.
ನಾನು ಹೇಳ್ತೀನಿ, ಮಾತಾಡ್ಬಿಟ್ಟು
ಸರ್.
ಕೊನೆಗೆ
ಎಲ್ಲಿ ಮಾಡಬೇಕು ಅಂತ ಹೇಳಿ.
ತಾವು ಹೇಳಿದ್ರ.
ಸಾಲು ಮರದ ತಿಮ್ಮಕ್ಕನವರು ಇವತ್ತು ಕಾಲುವಾಗಿ ಆಸ್ಪತ್ರೆಯಲ್ಲಿದ್ದರು.
ಎರಡನೇ ನವೆಂಬರ್ಗೆ ಅಡ್ಮಿಟ್ ಆಗಿದ್ದಾರೆ ಸರ್. ಸೆಕೆಂಡ್ ನವೆಂಬರ್ಗೆ ಅಡ್ಮಿಟ್ ಆಗಿದ್ದಾರೆ.
ಸೆಕೆಂಡ್ ನವೆಂಬರ್ಗೆ ಅಡ್ಮಿಟ್ ಆಗಿದ್ದರು. ಅವರು ನೂರ ಹದಿನಾಲ್ಕು ವರ್ಷಗಳ ಕಾಲ ಬದುಕಿದ್ದಾರೆ. ಅವರ ಹುಟ್ಟೂರು ಹುಲಿಕಲ್ ಗ್ರಾಮ, ಮಾಗಡಿ ತಾಲೂಕು ಹುಲಿಕಲ್ ಗ್ರಾಮ. ಅವರಿಗೆ ಮಕ್ಕಳಿರಲಿಲ್ಲ ಪಾಪ. ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇದ್ರು. ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಹೆಮ್ಮರವಾಗಿ ಬೆಳೆದಿದ್ದಾವೆ. ಅವರು ಒಬ್ಬ ದೊಡ್ಡ ಪರಿಸರವಾದಿ. ಅವರಿಗೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು. ಅವರ ಸೇವೆಯನ್ನು ಪರಿಗಣಿಸಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು. ಅವರ ಅಂತ್ಯಕ್ರಿಯೆ ಸರ್ಕಾರಿ ಗೌರವದಿಂದ ನಡೀತದೆ. ಅವರ ಕೊನೆಯ ಆಸೆ ಪತ್ರ ಕೊಟ್ಟಿದ್ದಾರೆ. ನಾನು ಅದನ್ನು ವಿಚಾರಣೆ ಮಾಡಿ ಬೇಲೂರಿನಲ್ಲಿ ಇದ್ದರು ಅಂತ ಹೇಳ್ತಾರೆ. ಆ ಬೇಲೂರಿನಲ್ಲಿ ನಾನು ಅದನ್ನು ವಿಚಾರ ಮಾಡ್ತೀನಿ. ಅಲ್ಲಿ ಅವರ ಏನು ಏನು ಮಾಡಬೇಕು ಅಂತ ಇದ್ದಾರೆ,
ಬೇಲೂರಿನಲ್ಲಿ ಒಂದು ಸಂಗ್ರಹಾಲಯ ಮಾಡಬೇಕು ಅಂತ, ತಿಮ್ಮಕ್ಕ ವಸ್ತು ಸಂಗ್ರಹಾಲಯ.
ತಿಮ್ಮಕ್ಕ ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಇದ್ದಾರೆ ಅಂತ ಅವರ ಹೆಬ್ಬೆಟ್ಟು
ಅವ್ರು ಅವರು ಅವ್ರದ್ದು ಆಸೆ ಸರ್, ಕೊನೆ ಆಸೆ
ಕೊನೆಯ ಆಸೆ ಇದೆ.
ಇದೆ ಅವ್ರ ಪತ್ರದಲ್ಲಿದೆ. ಹೌದು, ತಿಮ್ಮಕ್ಕ ವಸ್ತು ಸಂಗ್ರಹಾಲಯ ಕೊಟ್ಟಿದ್ದಾರೆ.
ಅದೇ ಪತ್ರ ಇದೆ, ಅದನ್ನು ಸರ್ಕಾರ ಪರಿಗಣಿಸುತ್ತೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಸರ್ಕಾರ ಮತ್ತು ವೈಯಕ್ತಿಕವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವರ ಅಭಿಮಾನಿಗಳಿಗೆ, ಅವರ ಬಂಧುವರ್ಗದವರಿಗೆ ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಹಾರೈಸ್ತೇನೆ.
ಹಾಂ,
ಕ್ರಿಮೇಷನ್ ಕ್ರಿಮೇಷನ್ ಎಲ್ಲಿ ಅಂತ ಏನಾದರೂ ಮಾತಾಡಿ.
ಹ್ಞೂ
ಕ್ರಿಮೇಷನ್ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತೀರಿ ಅಂತ.
ಎಲ್ಲ ಗೊತ್ತಿಲ್ಲ, ಅವರು ಎರಡು ಮೂರು ಜಾಗ ಹೇಳ್ತಾ ಇದ್ದಾರೆ, ಅದು ನಾನು ನೋಡಿ ಹೇಳ್ತೀನಿ ಈಗ ಅಂತ ಹೇಳಿದ್ದೀನಿ.